ರಸ್ತೆಯಲ್ಲಿ ಹೋಗುತ್ತಿದ್ದ ಟಿಟಿ ವಾಹನಕ್ಕೆ ಅಡ್ಡ ಬಂದ ಬೈಕ್ ಸವಾರರಿಂದ ಟಿಟಿ ವಾಹನದಲ್ಲಿದ್ದ ಯುವಕನಿಗೆ ಹಿಗ್ಗಾಮುಗ್ಗಾ ಥಳಿಸಿ ಮಾರಣಾಂತಿಕ ಹಲ್ಲೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಕಿತ್ತಗಾನಹಳ್ಳಿ ಗ್ರಾಮದಲ್ಲಿ ಘಟನೆ. ಆನೇಕಲ್ ತಾಲೂಕಿನ ಸಿಡಿ ಹೊಸಕೋಟೆ ನಿವಾಸಿ ಚೇತನ್ ಮೇಲೆ ಮಾರಣಾಂತಿಕ ಹಲ್ಲೆ. ಚೇತನ್ ಟಿಟಿ ವಾಹನದಲ್ಲಿ ಕಿತ್ತಗಾನಹಳ್ಳಿ ರಸ್ತೆಯಲ್ಲಿ ಹೋಗಿದ್ದ ಯುವಕ ಈ ಸಂದರ್ಭದಲ್ಲಿ ರಸ್ತೆಯಲ್ಲಿ ಹೋಗುತ್ತಾ ಇದ್ದಂತಹ ಟಿಟಿ ವಾಹನಕ್ಕೆ ಅಡ್ಡಲಾಗಿ ಬೈಕ್ ನಿಲ್ಲಿಸಿ ಕಿರಿಕ್. ಬೈಕ್ ಅಡ್ಡ ಇಟ್ಟಿರುವುದನ್ನ ತೆಗೆಯಿರಿ ಎಂದು ಕೇಳಿದ್ದಕ್ಕೆ ಚೇತನ್ ಮೇಲೆ ಹಲ್ಲೆ ನಡೆಸಿದ ಪುಡಿ ರೌಡಿಗಳು ರಸ್ತೆಯ ಪಕ್ಕದ ಮನೆಯೊಂದರಲ್ಲಿ ಸಾವು ನಡೆದಿತ್ತು. ಸಾವಿಗೆ ಬಂದವರಿಂದ ಹಲ್ಲೆ. ಗಲಾಟೆ ನಡೆಯುತ್ತಿದ್ದನ್ನ ಕಂಡು ಸಾವಿನ ಮನೆಯಲ್ಲಿದ್ದವರು ಬಂದು ಹಲ್ಲೆ. ಇದರಲ್ಲಿ ಇದ್ದ ಕೆಲವು ಯುವಕರಿಂದ ಚೇತನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಮನಸೋ ಇಚ್ಛೆ ಮಾರಣಾಂತಿಕ ಹಲ್ಲೆ ನಡೆಸಿ ಸಾವಿಗೆ ಬಂದಿದ್ದ ಜನ ಮಾತನಾಡಲು ಸಾಧ್ಯ ಆಗದ ಪರಿಸ್ಥಿತಿಗೆ ತೆರಳಿರುವ ಚೇತನ್. ರಾತ್ರಿ ಘಟನೆ ನಡೆದಿದ್ರೂ ಇನ್ನೂ ಪ್ರಕರಣ ದಾಖಲಿಸಿಕೊಳ್ಳದ ಪೊಲೀಸರು ಆಸ್ಪತ್ರೆಯಿಂದ ರಾತ್ರಿ ಹೆಬ್ಬಗೋಡಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ರೂ ಇನ್ನೂ ದಾಖಲಾಗದ ದೂರು. ಹೆಬ್ಬಗೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವ ಘಟನೆ ಇದಾಗಿದ್ದು, ಹೆಬ್ಬಗೋಡಿಯ ವಿಮಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಚೇತನ್. Bureau report, Anekal.
Attibele ಹೋಬಳಿ ಕಿತ್ತಗಾನಹಳ್ಳಿ ಗ್ರಾಮದಲ್ಲಿ ನನ್ನ ಮಗನಾದ ಚೇತನ್ ಕುಮಾರ್ ಎಂಬುವರ ಮೇಲೆ ಈ ಕಿತ್ತಗಾನಹಳ್ಳಿ ಗ್ರಾಮದ ಆರೋಪಿಗಳು ಸುಮಾರು ಒಂದು 20 ಜನ ಬಂದು ಇವರು TT ವಾಹನ ಎತ್ಕೊಂಡು ಹೋಗುವಾಗ ಆ ಇಬ್ಬರು ಬಂದ್ಬಿಟ್ಟು ವಾಹನಕ್ಕೆ ಅಡ್ಡಗಟ್ಕೊಳ್ತಾರೆ. ಅಡ್ಡಗಟ್ಕೊಂಡಾಗ ಈ ನಮ್ಮ ಮಗನಾದ ಚೇತನ್ ಕುಮಾರ್ ಯಾಕಪ್ಪ ಪಕ್ಕದಾಗಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಅವ್ರೇನು ಹೇಳ್ತಾರೆ ಅಂದ್ರೆ, ಹೋಗೋ ನೀನು ನಮ್ಮನ್ನು ಅಂತ ಹೇಳ್ಬಿಟ್ಟು ಬೈತಾರೆ. ಯಾಕಪ್ಪ ಬೈತೀಯ ಅಂತ ಹೇಳ್ಬಿಟ್ಟು ಇವ್ನು ಇಳಿದೋದಾಗ ಅವನ್ನು ಹೊಡಿತಾರೆ. ಹೊಡೆದಿದ್ದು ನೋಡ್ಬಿಟ್ಟು ಅಲ್ಲಿ ಪಕ್ಕದಲ್ಲೇ ಒಂದು ಸಾವಾಗಿತ್ತು. ಯಾವುದು ಅವ್ರದ್ದೇ ಯಾರ್ದೋ ಈ ದ್ವಿಚಕ್ರ ವಾಹನದಲ್ಲಿ ಏನು ಬರ್ತಾರೆ ಇಬ್ರು, ಅವ್ರ ಕಡೆ ಹೊಡೆದು ಒಂದು ಸಾವಾಗಿರ್ತೈತೆ. ಆ ಸಾವಾದಾಗ ಅಲ್ಲಿ ಒಂದು 40ರಿಂದ 50 ಜನ ಅಲ್ಲಿ ಇರ್ತಾರೆ ಎಲ್ಲ. ಇದೇನು ಅಂತ ಹೇಳ್ಬಿಟ್ಟು ಇವನು ಬಂದ್ಬಿಟ್ಟು ಅವ್ರು ಏನು ಕೇಳೋದಿಲ್ಲ, ಏನಾಯ್ತು ಎತ್ತಾಯ್ತು ಅಂತ ಕೇಳೋದೇ ಇಲ್ಲ, ವಿಚಾರ ಮಾಡೋದೇ ಇಲ್ಲ. ಇವನ್ನ ನಮ್ಮ ಮಗನ ಮನ ಬಂದಂತೆ ಹೊಡೆದು ಇನ್ನೇನು ಪ್ರಾಣ ಹೋಗೋದೊಂದು ಬಾಕಿ ಇದೆ. ಆ ರೀತಿ ಮಖಕ್ಕೆ ಚುಚ್ಚಿದ್ದಾರೆ, ತಲೆಗೆ ಚುಚ್ಚಿದ್ದಾರೆ, ಆಮೇಲೆ ಹಿಡಿದು ತಳ್ಳಿದ್ದಾರೆ. ಒಂದು ಕಲ್ಲಿಗೆ ತಾಗಿ ತಲೆ ಓಪನ್ ಆಗಿದೆ, ಓಪನ್ ಆಗಿ ಅಲ್ಲಿ ಸ್ಟಿಚ್ ಬಿದ್ದಿದೆ. ಆಮೇಲೆ ಮಖಕ್ಕೆ ಹೊಡೆದಿದ್ದಾರೆ, ಈ ತುಟಿ ಎಲ್ಲ ಇದಾಗಿದೆ.
ಅಲ್ಲ, ವಾಹನ ತಡಗೀರಿ ಅಂತ ಹೇಳೋದಕ್ಕೆ ಇಷ್ಟೊಂದು ಯಾಕಾಯ್ತು ಸರ್?
ಅದೇ ನಮಗೂ ಗೊತ್ತಾಗ್ತಾ ಇಲ್ಲ. ಇದು ಸಿಂಪಲ್ ವಿಷಯ. ಅಕಸ್ಮಾತ್ ಒಂದು ಅಕಸ್ಮಾತ್ ಇವನ್ ತಪ್ಪಿದ್ರೆ ಒಂದ್ ಎರಡೆಟ್ ಹೊಡಿಬೋದಾಗಿತ್ತು. ಆಮೇಲೆ ಇದು ಒಂದು 10 ವರ್ಷದ ಶತ್ರುತ್ವ ತರ ಇವನ್ ಹೊಡೆದಿದ್ದಾರೆ. ಯಾವ ರೀತಿ ಹೊಡೆದಿದ್ದಾರೆ ಅಂದ್ರೆ, ಯಾರು ಶತ್ರುಗಳಿಗೆ ಆ ರೀತಿ ಹೊಡೆಯೋದಿಲ್ಲ. ಆಮೇಲೆ ಅವರು ಇವನ್ಗೆ ಗೊತ್ತಿಲ್ಲ, ಇವರು ಅವನಿಗೆ ಗೊತ್ತಿಲ್ಲ. ಏಕಾಏಕಿ ಬಂದು ಈ ಸಾವಲ್ಲಿದ್ರಲ್ಲ 40-50 ಜನ, ಇವ್ರು ಏನು ಅಂತ ಕೇಳೋದೇ ಇಲ್ಲ. ದೊಡ್ಡವರಿಂದ ಚಿಕ್ಕವ್ರವರೆಗೂ ಬಂದು ನನ್ನ ಮಗನಿಗೆ ಪ್ರಾಣಹಾನಿಯಾಗಿ ಭಾರಿ ಸೀರಿಯಸ್ ಆಗಿದ್ದಾನೆ. ಆದ್ರಿಂದ ನೀವು ಪ್ರೆಸರ್ ಬಂದಿದ್ದೀರಾ, ಈ ಒಂದು ನಾವು SC ಜನಾಂಗ ಸೇರಿರೋದ್ರಿಂದ ಈ ಒಂದು ಕೇಸನ್ನು ಅಟ್ರಾಸಿಟಿ ಕೇಸ್ಗೆ ಸೇರಿಸಿ ಆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸಿ ಅವ್ರಿಗೆ ಕಾನೂನು ರೀತಿ ಕ್ರಮ ಜರುಗಿಸಬೇಕಂತೇಳಿ, ನಮಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಿಮ್ಮ ಪತ್ರಿಕೆ ಮಾಧ್ಯಮಗಳಿಂದ ಕೈ ಜೋಡಿಸಿ ಕೇಳ್ಕೊಳ್ತಾ ಇದೀವಿ. ನೊಂದ ತಂದೆ ವೆಂಕಟಸ್ವಾಮಿ ಸಿ, ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಸಿಡಿವಾಸ್ಕೋಟೆ.
ಅಲ್ಲ, ಈಗ ಹೊಡೆದಿರೋಂಥವ್ರು ಯಾವ ಕಮ್ಯುನಿಟಿಗೆ ಸೇರಿದಂತವ್ರು ಅಂತ?
ಅವರು ರೆಡ್ಡಿ ಜನಾಂಗ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಬಟ್ ಫೋಟೋಸು ಬಂದಿದೆ, ಅವ್ರು ರೋಹನ್ ರೆಡ್ಡಿ ಅಂತ ಹೇಳ್ಬಿಟ್ಟು ಅವನ ಫೋಟೋನು ಎಲ್ಲ ಇದು ಪಬ್ಲಿಷ್ ಆಗಿದೆ ಆಲ್ರೆಡಿ.
ಆಯ್ತು, ಘಟನೆ ಯಾವಾಗ ಆಗಿರೋದು?
ಘಟನೆ ನಿನ್ನೆ ಸಂಜೆ 8 ಗಂಟೆಗೆ.
ಪೊಲೀಸರ ಕ್ರಮ ಹೆಂಗಿತ್ತು ಅಲ್ಲಿಂದ ಇಲ್ಲಿವರೆಗೆ?
ಪೊಲೀಸರ ಕ್ರಮ ಆಗ ನೈಟು ನಾನು ಪಳನಿಗೆ ಹೋಗಿದ್ದೆ. ಆವಾಗ ಇವರು ಯಾರೋ ಹೇಳಿದ್ರು 112ಗೆ ಕಾಲ್ ಮಾಡಿಸಿ ನಿಮ್ ಕಡೆಯವ್ರದ್ದು ಅಲ್ಲೇ ಪೊಲೀಸ್ ಬರ್ತಾರೆ ಅಂತೇಳಿ. ರಾತ್ರಿ ಫೋನ್ ಮಾಡಿದ್ರು ಹಾಸ್ಪಿಟ್ಲ್ ಕಡೆಯಿಂದ. ಬೆಳಗ್ಗೆ ಬಂದು ಪೊಲೀಸರು ಬಂದು ಅವನ್ನ ಸ್ಟೇಟ್ಮೆಂಟ್ ತಗೊಂಡು ಹೋಗಿ FIR ಮಾಡ್ತೀನಿ ಅಂತ ಹೋದ್ರು. ಬಟ್ ಇದುವರೆಗೂ FIR ಮಾಡಿದಾರೋ ಇಲ್ಲ ಗೊತ್ತಾಗ್ಲಿಲ್ಲ.
ಪೊಲೀಸರು ಯಾರು ಫೋನ್ ಮಾಡಿಲ್ಲ?
ಪೊಲೀಸರು ಮಾಡಿಲ್ಲ ಸರ್, ಏನು ಮಾಡಿಲ್ಲ,
ಈಗ ಇನ್ನೂ ಅವ್ರನ್ನ ಬಂಧನ ಆಗಿಲ್ಲ, ಏನೂ ಇಲ್ಲ ಆರೋಪಿಗಳ.
ಬಂಧನ ಆಗಿಲ್ಲ ಸರ್. ಅವ್ರು ಏನ್ ಹೇಳಿದ್ರು ಅಂದ್ರೆ 12 ಗಂಟೆ ಒಳಗಡೆ ಅವ್ರನ್ನ ಬಂಧನ ಮಾಡ್ತೀವಿ, FIR ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಆಶ್ವಾಸನೆ ಕೊಟ್ಬಿಟ್ಟು ಹೋದ್ರು. ಇದುವರೆಗೂ ಏನು ಅವ್ರ ಮೇಲೆ ಕಾನೂನು ಕ್ರಮ ಆಗಿಲ್ಲ. ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ಈಗ ಹಲ್ಲೆ ಮಾಡಿರೋಂಥವರು ಏನು ಉಳ್ಳವರ ಅಂತ, ಪ್ರಭಾವಿಗಳ?
ಹಣವಂತ್ರೆ ಸರ್, ಪ್ರಭಾವಿಗಳೇ ಸರ್, ಪ್ರಭಾವಿಗಳು
ಹಾಗಾಗಿ ಪೊಲೀಸರು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅನ್ನುವಂಥದ್ದು ಏನಾರು ಅನುಮಾನ ಇದೆಯಾ?
ಇದೆ ಸರ್, ಇದೆ. ಯಾಕಂದ್ರೆ ಅವರು ಬಲಾಢ್ಯ ಆಗಿರೋದ್ರಿಂದ ಸಮಾಜದಲ್ಲಿ ಈ SC ಜನಾಂಗ ನಾವು ಸೇರಿರೋದ್ರಿಂದ ಇವರು ಮೀನಾಮೇಷ ಎಣಿಸ್ಕೊಂಡು ರಾಜಿ ಮಟ್ಟದಲ್ಲಿ ಓಡಾಡ್ತಾ ಇದ್ದಾರೆ.
ಅಂದ್ರೆ ಹೊಡೆದು ವಿಚಾರ SC ಮತ್ತೆ ಸವರ್ಣೀಯರು ಅಂತ ಗೊತ್ತಿಲ್ಲ, ಆದ್ರೆ ಪ್ರಕರಣ ದಾಖಲಿಸ್ಕೊಳ್ಳೋದ್ರಲ್ಲಿ ವಿಳಂಬ ನೀತಿ ಅನುಸರಿಸ್ತಾ ಇರೋದ್ರಿಂದ ನಿಮಗೆ ಈ ಅನುಮಾನ ಬಂದಿದೆ.
ಅನುಮಾನ ಬಂದಿದೆ, ಹೌದು.